ಮಂಗಳೂರು ಕರ್ನಾಟಕದಿಂದ ಅರುಬಾ ಅನ್ನೋ ದೇಶಕ್ಕೆ ಎಷ್ಟು ದೂರ ಇದೆ ಅಂದ್ರೆ 14,774 kilo. Famous beach ಅಂದ್ರೆ ಇದೆ ಈಗಲ್ ಬೀಚ್. ಇವಾಗ ನೋಡ್ತಾ ಇರೋದು ನೀವು ಕ್ಯಾಲಿಫೋರ್ನಿಯಾ ಲೈಟ್ ಹೌಸ್. ಇದು ಒಂದೊಂದು ಫೇಮಸ್ ವಿಸಿಟಿಂಗ್ ಪ್ಲೇಸ್ ಅರುಬಾದಲ್ಲಿ.
ನೋಡಿ, ಇಲ್ಲಿ ನಮ್ಮ ಶಿಪ್ಪಲ್ಲಿ ಇನ್ನೊಬ್ರು ಕನ್ನಡಿಗರವರಿದ್ದಾರೆ. ಇವರು ಫೋಟೋಗ್ರಾಫರ್.
ಪರ್ಸನಲಿ ನನಗೆ ಪ್ರೌಡ್ ಫೀಲ್ ಆಗೋದು ಯಾವ್ದಂದ್ರೆ, ನಾವು ಎಷ್ಟೋ ದೇಶಕ್ಕೆ ಹೋಗ್ತಿದ್ವಿ, ಆದ್ರೆ ಆ ದೇಶದಲ್ಲಿ ನಮ್ಮ ದೇಶದ ಬಾವುಟ ನೋಡಿದಾಗ ಆಗುವ ಒಂದು ಪ್ರೌಡ್ ಫೀಲ್ ಇದೆಯಲ್ಲ, ಅದು ಎಲ್ಲೂ ಸಿಗಲ್ಲ.
ಕನ್ಫರ್ಮ್. ಇಲ್ಲಿ ಬೇಬಿ ಬೀಚ್ ಅಲ್ಲಿ ಬೀಚ್ ಚೆನ್ನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ಬೇಬಿಗಳಂತೂ ಚೆನ್ನಾಗಿದ್ದಾರೆ. ಚಡ್ಡಿ ಹಾಕ್ಲಿಕ್ಕೆ ಸನ್ನಿ ಮತ್ತೆ.
1 ಕಿಲೋಮೀಟರ್ ದೂರದಲ್ಲಿರೋ ನಮ್ಮ ಶಿಪ್ಪೆ ಇಲ್ಲಿಗೆ ಕಾಣ್ತಿದೆ ಅಂದ್ರೆ ಈ ಪರ್ವತ ಎಷ್ಟು ಹೈಟ್ ಇರ್ಬೋದಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ.
Welcome back to Sadashiva Venur YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ನೋಡಬೇಕಾದ್ರೆ ನೀವು ಲಾಸ್ಟ್ ವಿಡಿಯೋ ಅಂದ್ರೆ ಅರೂಬಾ ದೇಶದ ಲಾಸ್ಟ್ ವಿಡಿಯೋ ನೀವು ನೋಡಲೇಬೇಕು. ಲಾಸ್ಟ್ ವಿಡಿಯೋದ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಆರಾಮಾಗಿ ಹೋಗಿ ನೋಡಿ, ಆಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ. Okay, let's go to Aruba.
Birthday for my It's a birthday cruise.
So your all family. Birthday cruise?
15 years old.
Okay, happy birthday.
Congratulations, brother.
No, we're gonna sing.
And Okay, tell me.
Sing. You. Yeah.
Happy birthday
Nicholas ಕಡೆ ನೋಡಿ, ಸನ್ ನಿಕೋಲಸ್ ಸಿಟಿ ಕಡೆ ಇಲ್ಲಿ ಏನೆಲ್ಲ ಸ್ಪೆಷಾಲಿಟಿ ಇದೆ ಅಂತ ನೋಡೋಣ. ಪರ್ಸನಲಿ ನನಗೆ ಪ್ರೌಡ್ ಫೀಲ್ ಆಗೋದು ಯಾವ್ದಂದ್ರೆ, ನಾವು ಎಷ್ಟೋ ದೇಶಕ್ಕೆ ಹೋಗ್ತಿದ್ವಿ, ಆದ್ರೆ ಆ ದೇಶದಲ್ಲಿ ನಮ್ಮ ದೇಶದ ಬಾವುಟ ನೋಡಿದಾಗ ಆಗುವ ಒಂದು ಪ್ರೌಡ್ ಫೀಲ್ ಇದೆಯಲ್ಲ, ಅದು ಎಲ್ಲೂ ಸಿಗಲ್ಲ.
शाबाश बेटा, बहुत बढ़िया मुन्ना।
110 kilometer per hour. ಹಾಗೆ ಬರ್ಬೋದಲ್ಲ ಹಿಂದೆ? ನಮಗೆ ಇಂಡಿಯಾಗೆ ಬರೋಕೆ ಕೇವಲ 20 ದಿವಸ ಇದೆ. ನನಗೆ ಇವತ್ತು ಒಂದೇ ದಿವಸದಲ್ಲಿ ಸೀದಾ ಮೇಲೆ ಕಳಿಸ್ತಾನ ಅಂತ ಡೌಟ್. ಎಲ್ಲ ಓಡಿಸು ಪುಣ್ಯಾತ್ಮ, ಇನ್ನು ಕೂಡ ಮದುವೆ ಆಗಿಲ್ಲ.
ನಮ್ಮ ನೆಕ್ಸ್ಟ್ ವಿಸಿಟಿಂಗ್ ಬಂದ್ಬಿಟ್ಟು ಸ್ಮಶಾನಕ್ಕೆ. ಅಂದ್ರೆ ಇಲ್ಲಿ ಮನುಷ್ಯರದಲ್ಲ, ಈ ಅರುಬಾ ಒಂದು ದೇಶದಲ್ಲಿ ಸ್ಪೆಷಲ್ ಆಗಿ ಇಲ್ಲಿ ಡಾಗ್ ಮತ್ತೆ ಕ್ಯಾಟ್, ಅಂದ್ರೆ ನಾಯಿ ಮತ್ತು ಬೆಕ್ಕು ಎಲ್ಲೂ ಸತ್ರುನು ಅದು ಎಲ್ಲೂ ಮಣ್ಣು ಮಾಡೋ ಹಾಗಿಲ್ಲ, ಹಾಗೆ ಎಲ್ಲೂ ಬಿಸಾಡುವ ಹಾಗಿಲ್ಲ. ಅದಕ್ಕಂತಾನೆ ಒಂದು ಗೌರ್ಮೆಂಟ್ ಅವರು ಸ್ಪೆಷಲ್ ಆಗಿ ಸ್ಮಶಾನ ಮಾಡವ್ರೆ. ಸೊ ಇಲ್ಲಿನ ಜನರು ನಾಯಿ ಮತ್ತು ಬೆಕ್ಕುಗಳು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂದ್ರೆ, ಯಾವುದೇ ಇನ್ಸಿಡೆಂಟ್ ಅಲ್ಲಿ ನಾಯಿ ಬೆಕ್ಕು ಸತ್ರುನು ಅದಕ್ಕೆ ಅದರದ್ದೇ ಆಗಿರುವ ಸ್ಮಶಾನದಲ್ಲಿ ಹೋಗಿ ಮನುಷ್ಯರಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಟ್ಟು ಸ್ಮಶಾನದಲ್ಲಿ ಮಣ್ಣು ಮಾಡ್ತಾರೋ ಅದೇ ರೀತಿ ಇವರು ನಾಯಿ ಮತ್ತು ಬೆಕ್ಕುಗಳಿಗೆ ಮಾಡ್ತಾರೆ. ನೋಡಿ, ಅಲ್ಲಿ ಎದುರು ಕಾಣ್ತಾ ಇದೆಯಲ್ಲ, ಅಲ್ಲಿ ಎಲ್ಲ ಅದೇ ಸ್ಮಶಾನ ನಾಯಿ ಮತ್ತು ಬೆಕ್ಕುಗಳಿಗೆ. ಈ ತರದ ಒಂದು ಸ್ಪೆಷಾಲಿಟಿ, ಈ ತರದ ಒಂದು ರೆಸ್ಪೆಕ್ಟ್ ಕೊಡುವ ಒಂದು ಸ್ಪೆಷಲ್ ಈ ಅರುಬಾ ಕಂಟ್ರಿ ಬಿಟ್ರೆ ಬೇರೆ ನಾನು ಯಾವ ದೇಶದಲ್ಲಿ ಕಂಡಿಲ್ಲ ನೋಡಿ ಇವರಿಗೆ.
बात है सर, क्या बात है सर, क्या बात, ये बात है।
ದೊಡ್ಡ ಸೆಲ್ಯೂಟ್. ನೋಡಿ, ತುಂಬಾ ಕಡೆ ಇಲ್ಲಿ ಅವರ ನಾಯಿಯ ಹೆಸರಿರುತ್ತೆ, ನಾಯಿ ಅಥವಾ ಬೆಕ್ಕಿನ ಹೆಸರು ಬರೆದಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ. ಈ ಮನುಷ್ಯರ ಮೇಲೆ ನಂಬಿಕೆ ಇಡುವುದಕ್ಕಿಂತ ನಾಯಿ ಮತ್ತು ಬೆಕ್ಕು ಎಷ್ಟು ಬೆಟರ್ ಅಲ್ವಾ? ನೆಕ್ಸ್ಟ್ ನಾವು ವಿಸಿಟ್ ಕೊಡ್ತಾ ಇದ್ದೀವಿ ಅರುಬಾದ ಒಂದು ಫೇಮಸ್ ಬೇಬಿ ಬೀಚ್ಗೆ. ಬನ್ನಿ ನೋಡೋಣ.
Have you ever met someone you could not get mad at? Have you ever been in love so deep there's no way out? Butterflies, how your smile makes my heart skip a beat. How every time I'm with you, I feel so complete. You are the light when there is no sun. You
ನೋಡಿ, ಇಷ್ಟೇ ಬೇಬಿ ಬೀಚ್ ಅಂತ ಹೇಳಿದ್ದು ಇಷ್ಟೇ ಆಯ್ತಾ. ಇಲ್ಲಿಂದ ಇಲ್ಲಿ ತನಕ ಇದೆ.
ಒಂದಂತೂ ಕನ್ಫರ್ಮ್, ಇಲ್ಲಿ ಬೇಬಿ ಬೀಚ್ ಅಲ್ಲಿ ಬೀಚ್ ಚೆನ್ನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ಬೇಬಿಗಳಂತೂ ಚೆನ್ನಾಗಿದ್ದಾರೆ. ಚಡ್ಡಿ ಹಾಕ್ಲಿಕ್ಕೆ ಸನ್ನಿ ಮತ್ತೆ ಚಡ್ಡಿ ಹಾಕೋದಿಲ್ಲ ಇವರು.
ಯಾನಿತ್ತ ಚಂಡಿ ಆಪುಂಡತೆ.
Pant ಅದಗತೆ ಎಂಕತೆ ಮುಲ್ಪ ಅಲಂಚ.
ಇಲ್ಲಿ ಅಮೆರಿಕನ್ಸ್ ಜಾಸ್ತಿ ಬೀಚಲ್ಲಿ ಹಂಗೆ ಇರೋದು. How are you?
Whistles my name, you are the love.
ಸುಮ್ಮನೆ ಆಯ್ತಾ, ಬೇಬಿ ಬೀಚ್ ಅಂತ ಹೆಸರಿಟ್ಟದ್ದು ಮಾತ್ರ, ಬಟ್ ಸ್ಪೆಷಲ್ ಏನಿಲ್ಲ, ಸುಮ್ಮನೆ ಹೆಸರಿಡುದು baby beach. Later, later. Where is birthday girl? Happy birthday! Happy birthday to you! Happy birthday to you! Happy birthday! Happy birthday! Happy birthday to you! Bye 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 bye.
Bye, thank Bye.
Say bye bye. Bye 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 bye. ಅವಾಗ ಅಲ್ಲಿ ಸಿಕ್ಕಿದ್ರಲ್ವಾ, ಏನೋ ಬರ್ತ್ಡೇ ಅಂತ ಅವರೇ ಫ್ಯಾಮಿಲಿ. ಸೊ ಇಲ್ಲಿ ಸಿಕ್ಕಿದ್ದಾರೆ. ಸೊ ಏನೋ ಒಂದು ಕನೆಕ್ಷನ್ ಇರ್ಬೋದು ನನಗೂ ಅವರಿಗೂ. ನಾನು ನೋಡ್ಲಿಕ್ಕೆ ಒಂದು ಇಂಡಿಯನ್ಸ್ ತರ ಇದ್ದೀನಿ, ಸೌತ್ ಆಫ್ರಿಕಾ ತರ ಇಲ್ವಾ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ.
Hi, how are you? Where you from? Where you from?
Connecticut.
So how is the beach?
Beautiful.
What is your name?
Nikki.
Nikki?
Nikki.
All family.
Right here.
Hi. Hi, say hi. What is your name?
Hi. Jazzy.
Huh?
Jazzy.
Jazzy. Good name, nice name. Okay, thank you so much.
Thank you.
Take care.
So ನಮ್ಮ ಫೈನಲ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಅರೂಬಾ ದೇಶದ ಅತ್ಯಂತ ದೊಡ್ಡ ಪರ್ವತಕ್ಕೆ ಹೋಗ್ತಿದ್ದೀವಿ. ಅಲ್ಲಿಂದ ಬಿದ್ದು ಸಾಯ್ಲಿಕ್ಕಲ್ಲ, ಅಲ್ಲಿಂದ ಏನೆಲ್ಲ ನೋಡೋಕ್ಕಾಗುತ್ತೆ ಅಂತ ಟೆಸ್ಟ್ ಮಾಡೋಣ ಬನ್ನಿ. ಫೈನಲಿ ರೀಚ್ ಆಗಿದ್ದೀವಿ ಅತಿ ದೊಡ್ಡ ಪರ್ವತಕ್ಕೆ. ನೋಡೋಣ ಇಲ್ಲಿ ಮೇಲಿಂದ ಏನೆಲ್ಲ ನೋಡೋಕ್ಕಾಗುತ್ತೆ ಅಂತ. ಈ ಪರ್ವತಕ್ಕೆ ಹತ್ಬೇಕಾದ್ರೆ 2200 ಸ್ಟೆಪ್ ಇದೆ. ಸೊ ಟ್ರೈ ಮಾಡೋಣ, ಆಗದಿದ್ರೆ ಸೀದಾ ಮನೆಗೆ, ಆದರೆ ಪರ್ವತದ ತುತ್ತ ತುದಿಗೆ.
You are the rainbow when the rain is done.
You are the wind that whistles my name.
ಇಷ್ಟು ದೊಡ್ಡ ಪರ್ವತಕ್ಕೆ ನೋಡಿ ಎಷ್ಟು ಕರೆಕ್ಟಾಗಿ ನೀಟಾಗಿ ಸ್ಟೆಪ್ ಮಾಡಿದ್ದಾರೆ ಅಂತ. ಇಷ್ಟು ದೊಡ್ಡ ಪರ್ವತದ ಫೈನಲ್ ಡೆಸ್ಟಿನೇಷನ್ ರೀಚ್ ಆಗುವಾಗ ತಿಂದದೆಲ್ಲ ಖಾಲಿ ಆಯ್ತು. ಹಂಗೋ ಹಿಂಗೋ ಪರ್ವತದ ತುತ್ತತುದಿಗೆ ಬಂದಾಯ್ತು. ನೋಡೋಣ ವ್ಯೂ ಏನೆಲ್ಲ ನೋಡೋಕ್ಕಾಗುತ್ತೆ ಅಂತ. ನೋಡಿ, ಇಲ್ಲಿಂದ ನಮ್ಮ ಶಿಪ್ ಕಾಣ್ತಾ ಇದೆ. ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಇದು ಆಲ್ಮೋಸ್ಟ್ ಒಂದು 5-6 ಕಿಲೋಮೀಟರ್ ದೂರನೇ ಇದೆ. ಅದು ಲಾಸ್ ಆಗಿಲ್ಲ, ಯಾಕಂದ್ರೆ ಇಲ್ಲಿಂದ ವ್ಯೂ ಅಷ್ಟು ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಅರುಬ ದೇಶವನ್ನು ಫುಲ್ಲು ನಾಲ್ಕು ಸುತ್ತಾನು ನೋಡ್ಬೋದು. ನೋಡಿ, 10-11 ಕಿಲೋಮೀಟರ್ ದೂರದಲ್ಲಿರೋ ನಮ್ಮ ಶಿಪ್ಪೇ ಇಲ್ಲಿಗೆ ಕಾಣ್ತಿದೆ ಅಂದ್ರೆ ಈ ಪರ್ವತ ಎಷ್ಟು ಹೈಟ್ ಇರ್ಬೋದಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಫೈನಲಿ ಅರುಬ ದೇಶದ ವಿಸಿಟಿಂಗ್ ಪ್ಲೇಸ್ಗಳನ್ನು ವಿಸಿಟ್ ಮಾಡಿ ಬರುವಾಗ ಟೈಮ್ ಬಂದ್ಬಿಟ್ಟು 9:30 ಆಯಿತು. ಮತ್ತೆ ಇವಾಗ return back to ship. So ಇವತ್ತಿನ ಸ್ಪೆಷಲ್ ಅರುಬ ದೇಶದ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೆಕ್ಸ್ಟ್ ಇದೇ ಥರ ಸ್ಪೆಷಲ್ ವ್ಲಾಗ್ ಮುಂದಿನ ದೇಶದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ take care, bye bye, good night, Jai Hind, Vande Mataram.
ಇದನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು.